ಈಗ ನನ್ನ ಬಾಯಿ ಸೇರಿ ಬೀಗ ಹಾಕಬೇಕು ಅಂತ ಡೆಲ್ಲಿಯವ್ರು ಹೇಳಿದ್ದಾರೆ.
ಖರ್ಗೆ ಅವರು ಹೇಳ್ತಾರೆ ಈಗ.
ಸ್ನೇಹಿತರೆ, Karnataka ದಲ್ಲಿ BJP ಹಾಗೆ Congress ನಲ್ಲಿ ಒಂದು ರೀತಿಯಲ್ಲಿ ಬಣ ರಾಜಕೀಯ ಜೋರಾಗ್ತಾ ಇದೆ ಅಂತಲೇ ಹೇಳಬಹುದು. BJP ಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕಾರಣದಿಂದಾಗಿ ಬಣ ಜಗಳ ಜೋರಾಗ್ತಾ ಇದೆ. ಒಂದು ಕಡೆಯಿಂದ ಯತ್ನಾಳ್ ಟೀಮ್, ಇನ್ನೊಂದು ಕಡೆಯಿಂದ ವಿಜಯೇಂದ್ರ ಟೀಮ್, ಎರಡೂ ಟೀಮ್ಗಳ ಮಧ್ಯೆ ಕ್ಲಾಶಸ್ಗಳಾಗ್ತಾ ಇದೆ. Congress ನಲ್ಲೂ ಕೂಡ ಒಂದು ಬಣ ರಾಜಕೀಯ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. Congress ನಲ್ಲಿ ಈ ಬಣ ರಾಜಕೀಯದ ಮಧ್ಯದಲ್ಲಿ KPCC ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು, KPCC ಅಧ್ಯಕ್ಷ ಸ್ಥಾನದಿಂದ ಡಿ ಕೆ she ಅವರನ್ನು ತೆರವು ಮಾಡಬೇಕು ಅನ್ನುವಂತಹ ಒಂದು ಕೂಗುಗಳು ಕೇಳಿ ಬರ್ತಾ ಇದೆ. ಇನ್ನು ಸತೀಶ್ ಜಾರಕಿಹೊಳಿ, ಕೆ ಎನ್ ರಾಜಣ್ಣ ಈ ಕುರಿತು ಮಾತನಾಡಿದ್ದಾರೆ. ಇನ್ನು ಜಿ ಪರಮೇಶ್ವರ್ ಅವರು ಕೂಡ ಇದೇ ವಿಚಾರವಾಗಿ ಮಾತನಾಡಿದ್ದು, ಒಟ್ಟಿನಲ್ಲಿ Congress ನಲ್ಲಿ ನಾಯಕತ್ವ ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಜಟಾಪಟಿ ಜೋರಾಗ್ತಾ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇರುವಂತಹ ಎ I C C ಅಧ್ಯಕ್ಷ Mallikarjuna Kharge ಅವರು ಹೀಗೆ ಬಿಟ್ಟರೆ ಸರಿಯಾಗಲ್ಲ, ಏನಾದರೂ ಮಾಡಬೇಕು ಅನ್ನೋದು ಗೊತ್ತಾಗಿದೆ. ಹಾಗಾಗಿ ನಮ್ಗೆ ಏನು ಮಾಡಬೇಕು, ಯಾರಿಗೆ ಯಾವ ಹುದ್ದೆನ ಕೊಡಬೇಕು, ಯಾರಿಗೆ ಯಾವ ಹುದ್ದೆನ ತೆಗೆದು ಹಾಕಬೇಕು ಅನ್ನೋದು ನಮಗೆ ಗೊತ್ತು. ಹೈಕಮಾಂಡ್ಗೆ ಅದೆಲ್ಲದರ ಜವಾಬ್ದಾರಿ ಇದೆ. ಹಾಗಾಗಿ ನೀವೆಲ್ಲರೂ ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು ಅನ್ನುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ರಾಜ್ಯ Congress ನಲ್ಲಿ ಕೆಲವು ದಿನಗಳ ಹಿಂದೆ ಒಂದು ರೀತಿಯಲ್ಲಿ ಗುಂಪುಗಾರಿಕೆ ಆಗ್ತಾ ಇದೆ ಅನ್ನುವಂತಹ ಒಂದು ಲಕ್ಷಣಗಳು ಕಾಣಿಸ್ತಾ ಇತ್ತು. ಯಾಕಂತ ಹೇಳಿದ್ರೆ ಡಿ ಕೆ she ಅವರು ಫಾರಿನಲ್ಲಿ ಇರಬೇಕಾದ್ರೆ ಡಿನ್ನರ್ ಮೀಟಿಂಗ್ ಹಾಗೂ KPCC ಅಧ್ಯಕ್ಷರ ಬದಲಾವಣೆಯ ಕುರಿತು ಬಹಿರಂಗವಾಗಿ ಆಗ್ರಹಗಳು ಕೇಳಿ ಬರ್ತಾ ಇತ್ತು. ಇದರಿಂದ ಬೇಸರಗೊಂಡಿರುವಂತಹ ಎ I C C ಅಧ್ಯಕ್ಷರಾದ Mallikarjuna Kharge ಅವರು ಈ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡಿರ್ಬೇಕು, ನನಗೇನು ಗೊತ್ತು ಅದು ನಾನು ಮಾಡ್ತೀನಿ, ನಮ್ಮ ಹೈಕಮಾಂಡ್ಗೆ ಗೊತ್ತು ಯಾರಿಗೆ ಯಾವ ಹುದ್ದೆ ಕೊಡಬೇಕು ಅಂತ ಹೇಳಿ ಖಡಕ್ ಎಚ್ಚರಿಕೆ ಕೊಟ್ಟಂತೆ ಕಾಣಿಸ್ತಾ ಇದೆ. ಅಲ್ಲದೆ ನಿಮಗೆ ಏನು ಕೆಲಸ ಕೊಟ್ಟಿದ್ದೀವಲ್ವಾ ಅದನ್ನು ಮೊದಲು ಮಾಡಿ, ಯಾವಾಗ ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಕೆಲವರು ಹೇಳ್ತಾ ಇದ್ದಾರಂತ ಹೇಳಿ ಅವ್ರ ಪ್ರಕಾರ ಹೈಕಮಾಂಡ್ ನಡೆಯೋದಿಲ್ಲ. ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕೆಲಸವನ್ನ ಮಾಡಿ, ಯಾವಾಗ ಯಾವ ನಿರ್ಧಾರ ತೆಗೆದುಕೊಳ್ಬೇಕು ಅದು ನಮಗೆ ಬಿಟ್ಟಿದ್ದು. ಇದೆಲ್ಲ ಮಾತನಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಅದೆಲ್ಲ ನೋಡ್ಕೊಳ್ಳಿಕ್ಕೆ ಹೈಕಮಾಂಡ್ ಇದೆ, ಹೈಕಮಾಂಡ್ ಅಲ್ಟಿಮೇಟ್, ನಾವೆಲ್ಲ ಇದ್ದೀವಿ, ನಾವು ನಿರ್ಣಯವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನೀವು ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ರೆ ಪಕ್ಷಕ್ಕೆ ದೊಡ್ಡ ಹಾನಿಯಾಗುತ್ತೆ. ಹಾಗಾಗಿ ದಯವಿಟ್ಟು ಕಾಂಟ್ರವರ್ಸಿ ರಾಜ್ಯದಲ್ಲಿ ನಡಿಬಾರ್ದು ಅಂತ ಹೇಳಿ Mallikarjuna Kharge ಅವರು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಸಿ ಎಂ ಚೇಂಜ್ ಆಗ್ತಾರೆ, ಡಿ ಸಿ ಎಂ ಚೇಂಜ್ ಆಗ್ತಾರೆ, ಅದೆಲ್ಲ ಹೇಳಕ್ ಹೋಗಬೇಡಿ. ನಾನಿದ್ದೀನಿ, ರಾಹುಲ್ ಗಾಂಧಿ ಅವರಿದ್ದಾರೆ, ನಾವು ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ ಯಾವಾಗ ಏನು ಮಾಡಬೇಕು ಅಂತ ಹೇಳಿ. ಅಲ್ಲದೆ ನಮಗೊಂದು ಟಾರ್ಗೆಟ್ ಇರುತ್ತೆ ಯಾವಾಗ ಏನು ಮಾಡಬೇಕು ಅಂತ, ಅದ್ರ ಪ್ರಕಾರ ಮಾಡ್ತೀವಿ. ಹಾಗಾಗಿ ನೀವೇನು ಮಾತಾಡಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, DK Shivakumar ಅವರು ಕೂಡ ಒಂದ್ ಕಡೆ ಮಾತನಾಡುವಾಗ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ಇದರ ಕುರಿತು ಅಂದ್ರೆ ಡಿ ಕೆ she ಅವರ ಹುದ್ದೆ ಅಂದ್ರೆ KPCC ಹುದ್ದೆಯಿಂದ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು, ಇದರ ಕುರಿತು ನಾನು ಮಾತಾಡಲ್ಲ, ನನ್ನನ್ನು ಸೇರಿ Congress ನಾಯಕರು ಬಾಯಿಗೆ ಬೀಗ ಹಾಕೊಂಡಿರ್ಬೇಕು ಅಂತ ಹೇಳಿ Mallikarjuna Kharge ಅವರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಏನಂತ ಹೇಳ್ತಾರೆ, KPCC ಅಧ್ಯಕ್ಷರ ಹುದ್ದೆ ಬದಲಾವಣೆಯ ಕೂಗು ಜೋರಾಗ್ತಾ ಇದ್ದಂತೆ DK Shivakumar ಅವರು ಖರ್ಗೆ ದಾಳವನ್ನ ಉಪಯೋಗಿಸಿದಾರಾ, ಖರ್ಗೆ ದಾಳವನ್ನ ಬಳಸಿ ಸಿದ್ದರಾಮಯ್ಯ ಸೇರಿದಂತೆ ಜಾರಕಿಹೊಳಿ ಅವರು ಸೇರಿದಂತೆ ಹಾಗೆ ಕೆಲವರ ಬಾಯನ್ನು ಮುಚ್ಚಿಸುವಲ್ಲಿ ಸಮರ್ಥರಾಗಿದ್ದಾರಾ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಇದೇ ಸಮಯದಲ್ಲಿ ಮೂಡುತ್ತೆ.
ಈಗ ನನ್ನ ಬಾಯಿ ಸೇರಿ ಬೀಗ ಹಾಕ್ಬೇಕು ಅಂತ ಡೆಲ್ಲಿಯವ್ರು ಹೇಳಿದ್ದಾರೆ.
ಖರ್ಗೆ ಅವರು ಹೇಳಿದ್ದಾರೆ ಈಗ ಜಸ್ಟ್.
ಹೇಳಿದಾರ
ಖರ್ಗೆ ಅವರು ಹೇಳಿದ್ದಾರೆ, ಯಾರು ಕೂಡ
ಕೆಲವರು
ಈಗ ಬೀಳ್ತಾ
ಮಾತಾಡಬೇಡಿ ಅಂತ.
ಸರ್ ಸರ್ ಹರಿಪ್ರಸಾದ್ ಸೇರಿದಂತೆ ಕೆಲವರು ಏನ್ ಮಾಡಿದ್ರೆ ಎಲ್ಲಿ ಹೇಳ್ಬೇಕು ಅಲ್ಲಿ ಈಗ ಮುಟ್ಟಿಸಿದೇವೆ ನಮ್ಮ ದೂರನ್ನ ಅಂತ ಹೇಳಿ.
ಬೀಳ್ತಾ ಇಲ್ಲ. ಸಿ ಎಲ್ ಪಿ ಸಭೆ ಆದ್ಮೇಲೂ ಕೂಡ ಆರ್ ಬಿ ತಿಮ್ಮಪ್ಪ ಅವರು ದಲಿತ ಸಿಎಂ ಬಗ್ಗೆ ಮಾತನಾಡ್ತಾರೆ, ನಮ್ಮ ನಾಯಕರು ಆ, ಸಿದ್ದರಾಮಯ್ಯ ಅಂತ ಹೇಳ್ತಾರೆ, KPCC ಅಧ್ಯಕ್ಷ ಸ್ಥಾನ ಬದಲಾಗ್ಬೇಕಂತ ಹೇಳ್ತಾರೆ ಸರ್.
ನೋಡಿ, ನೀವು ಏನೇನೋ ಹೇಳೋದಕ್ಕೆ ನಾನು ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. Mallikarjuna Kharge ಸಾಹೇಬರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ, ನಮ್ಮ ಪಕ್ಷದ ವರಿಷ್ಠ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ನಾವೆಲ್ಲ ದುಡಿದಿದ್ದೇವೆ ಅಷ್ಟೇ.
ಶಿವಣ್ಣ ಸ್ವಲ್ಪ ಹಿಂದಕ್ಕೆ ಬಾಣ.